ಅಲ್ಲಿಯವರು ಈ ಹಳ್ಳಿಗೆ ಬಂದು ಸೈಟ್ ತಕೊಂಡು ಇರ್ತಾರಂತೆ. ಆದರೆ ಇಷ್ಟು ವರ್ಷವಾದರೂ ಇಲ್ಲಿಗೆ ಯಾರೂ ಬಂದದ್ದು ನಾನು ನೋಡೇ ಇಲ್ಲ.
ಹೋ ಹೌದಾ ರೀ, ಸುಂದರವಾದ ತೋಟ ಇದು. ಈ ವರ್ಷ ಈ ಮರಗಳಲ್ಲಿ ಮಾವಿನ ಹಣ್ಣು ಬಿಡುತ್ತೆ ಅಲ್ವಾ? ಅದೇ ತೋಟದಲ್ಲಿ ಒಂದು ನಾಯಿ ಇತ್ತು. ಅದು ಆ ರೈತ ಹಾಗೂ ಅವನ ಹೆಂಡತಿ ಮಾತನಾಡೋದನ್ನ ಕೇಳಿಸಿಕೊಳ್ತಾ ಇತ್ತು. ಆಮೇಲೆ ಅದು ನೇರವಾಗಿ ಆ ತೋಟಕ್ಕೆ ಹೋಯಿತು. ಆ ನಾಯಿ ಆ ತೋಟದಲ್ಲಿದ್ದ ಒಂದು ದೊಡ್ಡ ಮಾವಿನ ಮರದ ಹತ್ರ ನಿಂತ್ಕೊಂಡು ಜೋರಾಗಿ ಬೊಗಳ್ತಾ ಇತ್ತು. ಆ ಮಾವಿನ ಮರದಲ್ಲಿ ಒಂದು ದೆವ್ವ ಕೂತ್ಕೊಂಡಿತ್ತು. ಆ ನಾಯಿ ಆ ದೆವ್ವವನ್ನು ನೋಡಿ ಬೊಗಳ್ತಾ ಏನೋ ಹೇಳೋಕೆ ಟ್ರೈ ಮಾಡ್ತಾ ಇತ್ತು.
ಏನು ವಿಷಯ ಟಾಮಿ, ನೀನು ಯಾರನ್ನು ನೋಡಿಕೊಂಡು ಬಂದಿದ್ದೀಯಾ? ಓಹೋ, ಯಾರೋ ನನ್ನ ಮಾವಿನ ತೋಟವನ್ನು ನೋಡಿ ಅದರ ಬಗ್ಗೆ ಮಾತನಾಡ್ತಾ ಇದ್ದಾರಾ? ಪರವಾಗಿಲ್ಲ, ಮಾತಾಡಲಿ. ಈ ವರ್ಷ ಅಂತೂ ಮಾವಿನ ಹಣ್ಣು ಬಂದೇ ಬರುತ್ತೆ. ಆ ಮಾವಿನ ಹಣ್ಣನ್ನು ಕದಿಯುವ.